ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಭಟ್ಕಳ ಪುರಸಭಾ ವ್ಯಾಪ್ತಿಯ ಆಸರಕೇರಿ ಶಾಸಕರ ಸರಕಾರಿ ಮಾದರಿ ಶಾಲೆಯ ಮುಂಭಾಗದಲ್ಲಿ ಒಳಚರಂಡಿಯ ಅವ್ಯವಸ್ಥೆ, ಒಳಚರಂಡಿ ಸೋರಿಕೆಯಿಂದ ರೋಸಿ ಹೋದ ಸಾರ್ವಜನಿಕರು, ಪ್ರತಿಭಟನೆಯ ಎಚ್ಚರಿಕೆ ನೀಡಿದ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್. ಹಲವಾರು ವರ್ಷಗಳಿಂದ ತಾಲೂಕಿನ ಪುರಸಭಾ ವ್ಯಾಪ್ತಿಯ ಆಸರಕೇರಿ ಶಾಸಕರ ಮಾದರಿ ಶಾಲೆಯ ಮುಂಭಾಗದಲ್ಲಿ ಒಳಚರಂಡಿಯ ಅವ್ಯವಸ್ಥೆಯ ಕಾರಣ ನಿರಂತರ ನೀರು ಹರಿಯುತ್ತಿದ್ದು, ಸ್ಥಳೀಯ ಸಾರ್ವಜನಿಕರು ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆಗೆ ಈಡಾಗಿದ್ದಾರೆ. ಈ ಬಗ್ಗೆ ಪುರಸಭಾ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಯಾವುದೇ ಕ್ರಮ ಕೈಗೊಳ್ಳುತ್ತಿಲ್ಲ. ಈ ಅವ್ಯವಸ್ಥೆ ಹೀಗೆ ಮುಂದುವರಿದಲ್ಲಿ ಶಾಲಾ ವಿದ್ಯಾರ್ಥಿಗಳ ಸಹಯೋಗದಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಶಾಲಾ ಎಸ್ಡಿಎಂಸಿ ಅಧ್ಯಕ್ಷ ವೆಂಕಟೇಶ್ ನಾಯ್ಕ್ ಎಚ್ಚರಿಕೆ ನೀಡಿದ್ದಾರೆ. ಭಟ್ಕಳ ತಾಲೂಕಿನ ಪುರಸಭಾ ವ್ಯಾಪ್ತಿಯ ಆಸರಕೇರಿ ಶಾಸಕರ ಸರಕಾರಿ ಮಾದರಿ ಶಾಲೆಯ ಮುಂಭಾಗದಲ್ಲಿ ಲಕ್ಷಾಂತರ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ರಸ್ತೆಯೊಂದರಲ್ಲಿ ಹಳೆಯ ಒಳಚರಂಡಿ ತೆರವುಗೊಳಿಸದೆ ಉಂಟಾದ ಅವ್ಯವಸ್ಥೆಯ ಕಾರಣ ರಸ್ತೆ ಸಂಪೂರ್ಣವಾಗಿ ಹದಗೆಟ್ಟು ಹೋಗಿದೆ. ಮುಖ್ಯವಾಗಿ ಇಲ್ಲಿ ಒಳಚರಂಡಿ ಸಮಸ್ಯೆಯನ್ನು ಬಗೆಹರಿಸದೆ ರಸ್ತೆಯನ್ನು ನಿರ್ಮಾಣ ಮಾಡಲಾಗಿದೆ. ಹೊಸದಾದ ಒಳಚರಂಡಿ ನಿರ್ಮಾಣವಾದ ಕೂಡಲೇ ಹಳೆಯ ಒಳಚರಂಡಿಯನ್ನು ತೆರವುಗೊಳಿಸಬೇಕಾಗಿತ್ತು. ಆದರೆ ಈ ಅಧಿಕಾರಿಗಳು ಬುದ್ಧಿವಂತನಿಗೆ ಮೂರು ಕಡೆ ವಾಸನೆ ಎನ್ನುವ ಹಾಗೆ ಜನಸಾಮಾನ್ಯರಿಗೆ ಕಾನೂನಿನ ಪಾಠವನ್ನು ಮಾಡುವ ಇವರು ಒಂದು ಹೊಸದಾದ ರಸ್ತೆ ನಿರ್ಮಾಣ ಮಾಡುವ ಮೊದಲು ರಸ್ತೆಯ ಕೆಳಭಾಗದಲ್ಲಿರುವ ಒಳಚರಂಡಿಯ ಅವ್ಯವಸ್ಥೆ ಅಥವಾ ತೆರವುಗೊಳಿಸಬೇಕಾಗಿರುವ ಒಳಚರಂಡಿಯನ್ನು ತೆರವುಗೊಳಿಸಿ ಹೊಸದಾಗಿ ರಸ್ತೆ ನಿರ್ಮಾಣ ಮಾಡಬೇಕು ಎನ್ನುವ ಸಾಮಾನ್ಯ ಜ್ಞಾನವೂ ಇಲ್ಲದಂತೆ ವರ್ತಿಸಿದ್ದಾರೆ. ಈಗ ಈ ಪುರಸಭೆ ಅಧಿಕಾರಿಗಳ ಬೇಜವಾಬ್ದಾರಿತನದ ಹಿನ್ನೆಲೆಯಲ್ಲಿ ಲಕ್ಷಾಂತರ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಾಣವಾಗಿರುವ ರಸ್ತೆಯೂ ಕೂಡ ಕೆಟ್ಟು ಹೋಗಿದೆ. ಜೊತೆಗೆ ಶಾಲೆಯ ವಿದ್ಯಾರ್ಥಿಗಳು ತಮ್ಮ ಜೀವವನ್ನು ಕೈಯಲ್ಲಿ ಹಿಡಿದು ತಿರುಗಾಡುವಂತ ಪರಿಸ್ಥಿತಿ ನಿರ್ಮಾಣವಾಗಿದೆ. ಈ ಸಮಸ್ಯೆಯನ್ನು ಈಗಾಗಲೇ ಎಸ್ಡಿಎಂಸಿ ಅಧ್ಯಕ್ಷ ಪುರಸಭಾ ಅಧಿಕಾರಿಗಳಿಗೆ ತಿಳಿಸಿದರೂ ಕೂಡ ಯಾವುದೇ ಕ್ರಮಗಳನ್ನು ಕೈಗೊಳ್ಳುತ್ತಿಲ್ಲ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಹೀಗೆ ಮುಂದುವರಿದಲ್ಲಿ ಮುಂದಿನ ದಿನಗಳಲ್ಲಿ ಶಾಲಾ ಮಕ್ಕಳೊಂದಿಗೆ ರಸ್ತೆಗಿಳಿದು ಪ್ರತಿಭಟನೆ ನಡೆಸುವುದಾಗಿ ಎಚ್ಚರಿಕೆಯನ್ನು ನೀಡಿದರು.
ನಾನು ವೆಂಕಟೇಶ್ ನಾಯ್ಕ್ ಅಂತ, ಶಾಸಕರ ಸರ್ಕಾರಿ ಮಾದರಿ ಶಾಲೆಯ SDMC ಅಧ್ಯಕ್ಷ.
ಇಲ್ಲಿ ನಮ್ಮ ಶಾಲೆಯ ಎದುರಿಗೆ ಈ ರೀತಿ ಓಪನ್ ಆಗಿ ನೀರು ಹೋಗ್ತಾ ಉಂಟು. ಕಳೆದ 3-4 ವರ್ಷದಿಂದ ನಾವು ಪುರಸಭೆಗೆ ತಿಳಿಸಿದಾಗಲೂ ಯಾರೂ ಅದರ ಕ್ರಮ ತಗೊಳ್ತಾ ಇಲ್ಲ. ಒಂದು ಟೈಮ್ದಲ್ಲಿ ಪುರಸಭೆಯವರು, ಇಂಜಿನಿಯರು ಎಲ್ಲ ಬರ್ತಾರೆ, ಇದು UGDಗೆ ಸಂಬಂಧಪಟ್ಟದ್ದು, ನಮಗೆ ಸಂಬಂಧಪಟ್ಟದ್ದು ಅಲ್ಲ ಅಂತ ಹೇಳ್ತಾರೆ. UGDವ್ರಿಗೂ ಕರೆಸಿದ್ರೆ UGDಯವ್ರು ಹೇಳ್ತಾರೆ ನಮ್ಮದು ಕ್ಲಿಯರ್ ಉಂಟು, ಪುರಸಭೆಯವ್ರಿಗೆ ಸಂಬಂಧಪಟ್ಟದ್ದು ಅಂತ ಹೇಳ್ತಾರೆ. ಈಗ ಈ ರೀತಿ ಆಗಿದೆ. ಈಗ 2-3 ದಿವಸದಿಂದ ಈ ನೀರು ರಸ್ತೆ ಮೇಲೆ ಹರಿದೋಗಿ ಅಲ್ಲೆಲ್ಲ ಪಾಚಿ ಕಟ್ಟಿಕೊಂಡು ಹಂಸ ಕೂತು ಮಕ್ಕಳೆಲ್ಲ ಜಾರ್ ಬಿದ್ದಿದ್ದಾರೆ. 2-3 ಜನ ಬೈಕ್ನವ್ರು ಬಿದ್ದಿದ್ದಾರೆ. ಈ ರೀತಿ ಶಾಲೆ ಎದುರಿಗೆ ಈ ರೀತಿ ಇದ್ದರು ಇವರೆಲ್ಲ ನೋಡ್ತಾ ಇದ್ರು, ಯಾರೂ ಅದ್ರ ಬಗ್ಗೆ ಗಮನ ಕೊಡ್ತಾ ಇಲ್ಲ. ಕೇಳಿದ್ರು ಅದೇ ಹೇಳ್ತಾರೆ, ಇದು ಅದು ಮಳೆಗಾಲ ಮುಗಿದ ನಂತರ ಅದೇನು. ಹಾಗಾದ್ರೆ 2-3 ವರ್ಷದಿಂದ ಮಳೆಗಾಲ ಮುಗಿಲ್ಲಾಗಿತ್ತ, ಕಂಟಿನ್ಯೂ ಬರ್ತಾ ಇತ್ತ. ಮಳೆಗಾಲ ಮುಗಿದ ತಕ್ಷಣ ಮುಗೀತು, ಇವರು ಅದ್ರ ಬಗ್ಗೆ ತಲೆ ಹಾಕೋದಿಲ್ಲ. ಅದಕ್ಕೋಸ್ಕರ ನಾನು ತಮ್ಮ ವಾಹಿನಿಯ ಮುಖಾಂತರ ಕೇಳ್ಕೊಳ್ಳೋದು ಏನಂತ ಹೇಳಿದ್ರೆ, ಕೂಡಲೇ ಇದನ್ನು ಮಾಡಬೇಕು, ರಿಪೇರಿ ಮಾಡಬೇಕು, ಅಲ್ಲಿ ನೀರನ್ನು ಸ್ಟಾಪ್ ಮಾಡಿಸ್ಬೇಕು. ಇಲ್ಲಾಂದರೆ ಮಕ್ಕಳು ಬೀಳ್ತಾ ಇದ್ದಾರೆ. ಒಂದು ವೇಳೆ ಮಾಡಲಿಲ್ಲ ಅಂತ ಹೇಳಿದ್ರೆ ನಾನು ಎಲ್ಲ ಶಾಲೆ ಮಕ್ಕಳನ್ನು ಇಲ್ಲಿ ಕೂಡಿಸ್ಕೊಂಡು ನಾನು ಧರಣಿ ಮಾಡ್ತೇನೆ.
ಇಲ್ಲ, ಈಗ ಅದೇನು UGD ಅದರಲ್ಲಿ ಗಟಾರ್ ನೀರು ಹರಿತದೆಯಾ ಅಥವಾ ಅದು ಎಂಟಿ ಇದೆಯಾ?
ಅದನ್ನು ನಮಗೆ ಗೊತ್ತಿಲ್ಲ, ಯಾವ ನೀರು ಹರಿತಿದೆ ಅಂತ ಗೊತ್ತಿಲ್ಲ.
ಹಾಂ ಹಾಂ.
ಅದನ್ನು ತಿಳ್ಕೊಳ್ಬೇಕಾದ್ರೆ ಪುರಸಭೆ ತಿಳ್ಕೊಳ್ಬೇಕು.
ಅಲ್ಲ, ನಾನು ಈಗ ಇಂಜಿನಿಯರ್ ಸಂಪರ್ಕ ಮಾಡಿದೆ, ಅವ್ರು ಏನು ಹೇಳ್ತಾ ಇದ್ದಾರೆ, ಅದಕ್ಕೆ ಯಾವುದೇ ಕನೆಕ್ಷನ್ ಇಲ್ಲ, ಅದು ಎಂಟಿ ಇದೆ. ಈಗ ಮಳೆಗಾಲದ ಸಂಬಂಧ ಅದರಲ್ಲಿ ಜಲ ಬರ್ತದೆ, ಆ ಜಲದ ನೀರು ಹರಿತಾ ಇದೆ, ಅದು ಏನು ಸಮಸ್ಯೆ ಅಂತ ಕೇಳ್ತಾ ಇದ್ದಾರೆ.
ಅಲ್ಲ, ಈಗ ಮಳೆಗಾಲದ ಜಲದ ನೀರಲ್ವಾ, ಆಯ್ತು.
ಹೌದು.
ಮಳೆಗಾಲ ಮುಗಿದ ನಂತರ ಆದರೂ 2-3 ವರ್ಷದಿಂದ ನಾವು ಕಂಪ್ಲೇಂಟ್ ಮಾಡ್ರು ಯಾಕೆ ಮಾಡ್ತಾ ಇಲ್ಲ ಇವರು?
ಓಕೆ
ಅಂದರೆ ಇವರು ಮಾಡ್ಲಿಕ್ಕೆ ಮನಸ್ಸಿಲ್ವಾ, ಅಥವಾ ಪುರಸಭೆಯಲ್ಲಿ ಏನು ಮಾಡ್ತಿದ್ದಾರೆ ಇದನ್ನು? ಈ ರೀತಿ ನೀರು ಹೋಗ್ತಾ ಇದೆ, ಮಕ್ಕಳು ಬೀಳ್ತಾ ಇದ್ದಾರೆ, ಶಾಲೆ ಎದುರಿಗಿದ್ದದನ್ನು ಒಂದು ಮಾಡೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ಏನು ಮಾಡ್ತಾರೆ ಇವರು? ಪುರಸಭೆಯಿಂದ ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಾಗ್ಬೇಕಲ್ಲ ನಮಗೆ.
ಓಕೆ. ಈಗ ಅಂತ ಹೇಳಿದ್ರೆ ಜನ ಮಕ್ಕಳ ಶಾಲೆ ಎದುರುಗಡೆ ಮಕ್ಕಳೆಲ್ಲ ಜಾರ್ ಬೀಳ್ತಾರೆ.
ಅವ್ರು ಕೇಳಿದ್ರೆ ಅದೇ ಹೇಳ್ತಾರೆ, ಆ ಮಕ್ಕಳೆಲ್ಲ ಜಾರ್ ಬೀಳ್ತಾರೆ. ಅಲ್ಲಿ 2-3 ಮಕ್ಕಳು ಜಾರ್ ಬಿದ್ದರು. ನಿನ್ನೆ ಬೈಕ್ನವನು ಬಿದ್ದ ಇಲ್ಲಿ, ಸಡನ್ ಡೌನ್, ಇದು ಡೌನಲ್ಲಿ ಬಂದಾಗ ಈಗ ನೋಡಿ ಬೆಳಿಗ್ಗೆ ನಾನು ಹೇಳಿದ ತಕ್ಷಣ ಬೆಳಿಗ್ಗೆ ಬಂದು ಇಷ್ಟು ಮಾಡೋಗಿದ್ದಾರೆ.
ಓಕೆ
ಈ ಕಡೆ ಲಿಂಟಲ್ ತೆಗೆದು ಅದ್ರ ಮೇಲೆ ಹಾಕಿ ಅದನ್ನು ಮುಚ್ಚಿಟ್ಟು ಹೋಗಿದ್ದಾರೆ. ನೀರು ಹೋಗೋದು ಹೋಗ್ತಾ ಉಂಟಾ?
ಓಕೆ.
ಇಲ್ಲಿ ನೀರು ಈ ಮಕ್ಕಳಿಗೆ ಊಟಕ್ಕೆ ಬರ್ತಾರೆ, ಊಟಕ್ಕೆ ಬರುವಾಗ ಇಲ್ಲಿಂದೆಲ್ಲ ಓಡಾಡ್ತಾರೆ. ಇಲ್ಲಿ ನೋಡಿ ಸಿದ್ಧಾರ್ಥ ಕಾಲೇಜ್ ಮಕ್ಕಳು ಓಡಾಡ್ತಾ ಇರ್ತಾರೆ, ನಮ್ಮ ಶಾಲೆ ಮಕ್ಕಳು ಓಡಾಡ್ತಿರ್ತಾರೆ, ಜನರು ಓಡಾಡ್ತಾರೆ, ಹಾಸ್ಪಿಟ್ಲ್ ಇದೆ, ಜನರು ಓಡಾಡ್ತಿರ್ತಾರೆ. ಹಿಂಗೆ ಜಾರಿ ಎಲ್ಲ ಬಿದ್ದರೆ ಏನು ಕತೆ ಇದು? ಇರ್ಬೋದು ಅವರು ನೀರು ಜಲದ್ದಿರ್ಬೋದು ಯಾವುದಾದ್ರು. ನಾವು 3-4 ವರ್ಷದಿಂದ ಹೇಳ್ತಾ ಇದ್ದೇವೆ, ಆದರೆ ಜಲ ಆದದಿದ್ರೆ ಇವರು ಮಳೆಗಾಲ ಮುಗಿದ ನಂತರ ಅದ್ರ ಮಾಡಬೇಕಿತ್ತಲ್ಲ, ಯಾಕೆ ಮಾಡ್ತಾ ಇಲ್ಲ ಇವರು? ಈಗ ಮಳೆಗಾಲ ಈ ರೀತಿ ಆಗ್ತಾ ಇದೆ, ಇದಕ್ಕೆ ಯಾರು ಹೊಣೆ? ಈಗಾಗಲೇ ನಾನು ತಹಶೀಲ್ದಾರ್ರಿಗೂ ಹೇಳಿದ್ದೇನೆ, ಸರ್ ಹೀಗೀಗಾಗಿದೆ, ಅವ್ರಿಗೆ ವಿಡಿಯೋ ಹಾಕಿದ್ದೇನೆ. ಒಂದು ವಾರದಲ್ಲಿ ಇದನ್ನು ಕ್ಲಿಯರ್ ಮಾಡದೇ ಇದ್ದರೆ ನಾನು ಮಕ್ಕಳನ್ನ ಇಲ್ಲಿ ಕೂಳಿಸ್ಕೊಳ್ತೇನೆ, ಈ ರಸ್ತೆಯಲ್ಲಿ ಕೂಳಿಸ್ಕೊಂಡು ನಾನು ಅದ್ರ ಬಗ್ಗೆ ಹೋರಾಟ ಮಾಡ್ತೇನೆ.
ಇದು ನಮಗೋಸ್ಕರ ಅಲ್ಲ, ಶಾಲಾ ಮಕ್ಕಳಿಗೋಸ್ಕರ. ಶಾಲೆ ಮಕ್ಕಳು ಬೀಳ್ತಾ ಇದ್ದಾರೆ ಇಲ್ಲಿ. ಇದನ್ನ ಅರ್ಥ ಮಾಡ್ಕೊಳ್ಳೋದಿಲ್ಲ ಪುರಸಭೆಯವರು ಅಂತ ಹೇಳಿದ್ರೆ ಇದು ಏನು ಯಾರಿಗೆ ಮತ್ತೆ ಹೇಳ್ಬೇಕೀಗ?
ಓಕೆ.
ಈಗ ಮುಂದೇನಿಲ್ಲ, ಮತ್ತೆ ಯಾರಿಗೂ ಹೇಳುವಂಥದ್ದೇನಿಲ್ಲ. ಈಗಾಗಲೇ ತಹಶೀಲ್ದಾರ್ ಗಮನಕ್ಕೆ ತಂದಿದ್ದೇನೆ. ಇವತ್ತು ಮತ್ತೆ ಫೋನ್ ಮುಖಾಂತರ ತಹಶೀಲ್ದಾರ್ ಮಾತಾಡ್ತೇನೆ. ಒಂದು ವಾರದಲ್ಲಿ ಅದು ನಮ್ಗೆ ಕ್ಲಿಯರ್ ಆಗದಿದ್ರೆ ನಮ್ಮ ಮಕ್ಕಳನ್ನು ಇಲ್ಲಿ ಕೂಡಿಸ್ಕೊಂಡು ನಾನು ಒಂದು ಧರಣಿ ಮಾಡ್ತೇನೆ.
ಈ ಸಮಸ್ಯೆಯ ಬಗ್ಗೆ ನಮ್ಮ ವಾಹಿನಿಯು ಪುರಸಭಾ ಇಂಜಿನಿಯರ್ ಅವರನ್ನು ಸಂಪರ್ಕಿಸಿ ಮಾತನಾಡಿದಾಗ, ಈ ಸಮಸ್ಯೆ ಸುಮಾರು 10 ವರ್ಷಗಳಿಂದ ನಿರ್ಮಾಣವಾಗಿದೆ. ಅವ್ಯವಸ್ಥೆಗೆ ಒಳಗಾಗಿರುವ ಒಳಚರಂಡಿಯು ಯಾವುದೇ ಪೈಪ್ಲೈನ್ ಇಲ್ಲದೆ ನಿರುಪಯುಕ್ತವಾಗಿದ್ದು, ಇದರ ಬದಲಿಗೆ ಹೊಸದಾಗಿ ಒಳಚರಂಡಿಯೊಂದು ಈಗಾಗಲೇ ನಿರ್ಮಾಣವಾಗಿದ್ದು, ಈ ಹಳೆಯ ಒಳಚರಂಡಿ ತೆರವುಗೊಳಿಸುವ ಅಗತ್ಯ ಇದೆ. ಈ ಬಗ್ಗೆ ನಮಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಮಳೆಗಾಲದ ನಂತರ ನಾವು ಇದನ್ನು ತೆರವುಗೊಳಿಸುತ್ತೇವೆ. ಮಳೆಗಾಲದಲ್ಲೇ ಈ ತೆರವು ಕಾರ್ಯಾಚರಣೆಗೆ ಮುಂದಾದರೆ ರಸ್ತೆ ಅವ್ಯವಸ್ಥೆ ಪುನಃ ಹದಗೆಟ್ಟು ಹೋಗಿ ರಸ್ತೆಯ ಸಂಚಾರಕ್ಕೆ ಆತಂಕ ಎದುರಾಗುತ್ತದೆ ಎಂದು ಸಮಜಾಯಿಷಿ ನೀಡಿದರು. ಒಟ್ಟಾರೆ ಈಗಾಗಲೇ ಎಸ್ಡಿಎಂಸಿ ಅಧ್ಯಕ್ಷರಾದ ವೆಂಕಟೇಶ್ ನಾಯ್ಕ್ ಹೋರಾಟದ ಎಚ್ಚರಿಕೆಯನ್ನು ನೀಡಿದ್ದು, ಪುರಸಭಾ ಅಧಿಕಾರಿಗಳು ಮುಂದಿನ ದಿನಗಳಲ್ಲಿ ಈ ಅವ್ಯವಸ್ಥೆಗೆ ಯಾವ ಕ್ರಮವನ್ನು ಕೈಗೊಂಡಾರು ಎಂದು ಕಾದು ನೋಡಬೇಕಾಗಿದೆ. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.